ನೋಡ್ರಿ, blouse plain blouse maroon colour ಹೊಲ್ದಿದ್ದಾಯಿತು. ನೋಡ್ರಿ, ಇದು ಪೈಪಿಂಗ್ ಕಟ್ಟಿದ್ದೀನಿ, ರೆಡಿಯಾಗಿತ್ತೆ ಎಲ್ಲ. ಉಕ್ಸು ಹೆಮ್ಮಿಂಗು ಎಲ್ಲ ರೆಡಿಯಾಗಿತ್ತೆ. ನೋಡಿ ಹೀಗೆ ಬಂದಿತ್ತೆ, ಹೀಗೆ ಕಾಣ್ತೈತೆ ಅಂತ ಕಮೆಂಟ್ ಮಾಡಿ. ಇದು ದೇವ್ರ ಹತ್ರ ಇಟ್ಟಿದ್ದು ಉಡಿ ತುಂಬಕ್ಕಂತ. ಇದು ನಾನಿವಾಗ ಬ್ಲೌಸ್ ಹೊಲ್ದಿದ್ದಾಯಿತು, ಹೇಗೆ ಬಂದಿತ್ತೆ ಅಂತ ಫುಲ್ ಕಮೆಂಟ್ ಮಾಡಿ. ಹಾಯ್, ನಾನು ಸುಜಾತ. ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವಾಗ. ಹೆಮ್ಮಿಂಗ್ ಮೊನ್ನೆ ಬ್ಲೌಸ್ ಹೊಲ್ಕೊಂಡಿದ್ದೆ ನಾನು, ದೇವ್ರ ಹತ್ರ ಲಕ್ಷ್ಮಿ ಹತ್ರ ಇಟ್ಟಿದ್ದೆ ಅದು. ಇವಾಗ ನಾವೇ ಹೊಲ್ಕೋಬೇಕಲ್ಲ, ಅದರಿಂದ ನಾನೇ ಬ್ಲೌಸ್ ಹೊಲ್ಕೊಂಡು ಇವಾಗ ಹೆಮ್ಮಿಂಗ್ ಮಾಡ್ತಾರೆ. ನಾವು ತುರ್ಪೈ ಅಂತೀವಿ ಅದು. ಇವಾಗ ತುರ್ಪೈ ಮಾಡಿದ್ದೀನಿ ಬೆನ್ನಲ್ಲಿ. ಇದು ಲೈನಿಂಗ್ ಪೀಸ್ ಆದರೆ ಮಾಡೋದಿಲ್ಲ, ಇದು single piece plain blouse piece ಇದು. ಅದರಿಂದ ಹೆಮ್ಮಿಂಗ್ ಮಾಡೋದು ತೋರಿಸ್ತೀನಿ ರೀ. ಸಣ್ಣ ಸೂಜಿ ತೊಗೋಬೇಕು. ಹೆಮ್ಮಿಂಗ್ ಮಾಡೋ ಸೂಜಿ ಕೊಡು ಅಂದರೆ ಕೊಡ್ತಾರೆ ಅಂಗಡಿಯಲ್ಲಿ. ನೋಡಿರಿ, ಈ ಥರ ಸಣ್ಣ ಸಿಂಗಲ್ ದಾರ ತೊಗೋಬೇಕು, ಥ್ರೆಡ್ಡು ಸಿಂಗಲ್ ತೊಗೋಬೇಕು. ಆಮೇಲೆ ನೋಡಿರಿ, ಪ್ಲೇನು ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ.
ಮತ್ತೊಂದು ಕಡೆ ಲೋವರ್ ಆರ್ಡರ್ನಲ್ಲಿ ಆಡಬಲ್ಲ ಜಿತೇಶ್ ಶರ್ಮಾ ಇದ್ದಾರೆ. ರಾಹುಲ್ ಇವರಿಬ್ಬರನ್ನ ಹಿಂದಿಕ್ಕಿ ತಂಡಕ್ಕೆ ಆಯ್ಕೆಯಾಗಬೇಕಿದೆ.
ಇದು ನೆಕ್ ಕಟ್ ಮಾಡ್ಕೊಂಡಿದ್ದೀನಿ, ವಿಡಿಯೋ ಮಾಡೋಕ್ಕೆ ನೆನಪಾಗಿಲ್ಲ, ಅದಕ್ಕೆ ಇವಾಗ ನೆನಪಾಯಿತು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿರಿ.
2026ರ ಟಿ20 ವಿಶ್ವಕಪ್ಗೆ 6 ತಿಂಗಳಷ್ಟೇ ಬಾಕಿ.
ಬ್ಯಾಕ್ ಇದು
ಕಷ್ಟ ಕಷ್ಟ.
ನೋಡಿರಿ, ಇದು ಫ್ರಂಟು. ಇಲ್ಲಿ ಸ್ವಲ್ಪ ಲಕ್ಷ್ಮಿಗಿಕ್ಕಿದ್ದು ಬ್ಲೌಸ್ ಪೀಸ್ ಇದು. ಇದು ಬೆಲ್ಲಕ್ಕೆ ಕಲೆ ಹತ್ತಿತ್ತೆ. ಇವಾಗ ಒಲೆನಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಇರ್ಕಲ್ ಸ್ಯಾರಿ ಐತೆ, ಕಲರ್ ಮ್ಯಾಚಿಂಗ್ ಅಂತ ತಗೊಂಡಿದ್ದೀನಿ. ಮೆರೂನ್ ಕಲರು, ಕಲರ್ ಮ್ಯಾಚ್ ಆಗುತ್ತೆ, ಅದ್ರ ಕಾಂಬಿನೇಷನ್ ಚೆನ್ನಾಗೈತೆ. ಬ್ಲೂ ಆ್ಯಂಡ್ ಬಾರ್ಡ್ರು ಮೆರೂನ್ ಬಂದೈತೆ. ಈ ಥರ ಕಟ್ ಮಾಡ್ಕೊಂಡಿದ್ದಾರೆ ಫ್ರಂಟು. ಇದಕ್ಕೆ ನಾರ್ಮಲ್ ನೆಕ್ ಇಕ್ಕೊತಾ ಇದ್ದೀನಿ, ಪ್ಲೇನ್ ಅಲ್ವಾ, ಅದರಿಂದ ನಾರ್ಮಲ್ ನೆಕ್. ನೋಡಿ, ಹೀಗೆ ಮಾರ್ಕಿಂಗ್ ಹಾಕ್ಕೊಂಡಿದ್ದೀನಿ. ನೋಡಿರಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಸ್ಲೀವು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ರೀ.
ನೋಡಿರಿ, ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಇನ್ನೊಂದು ಈ ಥರ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡ್ಕೋತೀನಿ ನೋಡಿರಿ. ಇದರಲ್ಲಿ ಪೈಪಿಂಗ್ ಕಟ್ಟೋಕ್ಕೆ ಕಟ್ ಮಾಡ್ಕೋಬೇಕು. ಆಮೇಲೆ ಬ್ಲೌಸೆಲ್ಲ ಸ್ಟಿಚ್ ಆದಮೇಲೆ ಕಟ್ ಮಾಡ್ಕೋತೀನಿ. ಇವಾಗ ಎಲ್ಲ ಅದು ಕಟ್ಟಿಂಗ್ ಆಯಿತು. ಇದು ಸೈಡಿಗೆ ಉಕ್ಸು ಪಟ್ಟಿ ಇದು ಬರುತ್ತಲ್ಲ, ಉಕ್ಸು ಮತ್ತು ಕಾಜಾ ಪಟ್ಟಿ. ಇಲ್ಲಿ ಡಬಲ್ ಪಟ್ಟಿ ಆಯಿತು. ಇಲ್ಲಿ ಸ್ಲೀವ್ ಕಟ್ಟಿಂಗ್ ಆಯಿತು. ಇಲ್ಲಿ ಬ್ಯಾಕ್ ಇದ್ರದ್ದು ಬ್ಲೌಸ್ ಹೊಲಿತೀನಿ, ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಮತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಹೇಗೆ ಬರ್ತೈತೆ ಅಂತ ಕಮೆಂಟ್ ಮಾಡಿ friends. Share and comment, subscribe ಮಾಡಿಕೊಡ್ರಿ. ನೋಡಿರಿ, ಇಷ್ಟು ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟು, ಇದು ಏನಂತಾರೆ ಫ್ರಂಟ್ ಎಲ್ಲ ಈ ಥರ ಸೈಡಿದ್ದು ಎಲ್ಲ ಹಿಡ್ಕೊಂಡು ಬೆಲ್ಟ್ ಪಟ್ಟಿ ಎಲ್ಲ ಕೂರಿಸ್ಕೊಂಡಿದ್ದೀನಿ. ಮತ್ತು ನಾಲ್ಕು ಕಡೆ ಇದು ಪ್ಲೇಟ್ ಹಾಕ್ತಾರಲ್ಲ, ಸ್ಟಿಚ್ ಮಾಡ್ಕೋತಾರಲ್ಲ, ಇದಕ್ಕೆ ನಾವು ಪ್ಲೇಟ್ ಅಂತೀವಿ, ನೀವು ಏನಂತೀರಿ ಗೊತ್ತಿಲ್ಲ. ನೋಡಿರಿ, ಈ ಥರ ಪ್ಲೇಟ್ ಹಾಕ್ಕೊಂಡು ಈ ಥರ ಸೈಡ್ ಪಟ್ಟಿ ಕೂಡಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಕೂಡಿಸ್ಬೇಕು. ಸ್ವಲ್ಪ ಬಟ್ಟೆ ಒಣಕೋದೈತೆ, ಒಣಗಿ ಬಿಡ್ತೀನಿ. ಮಳೆ ಮಾತ್ರ ಇನ್ನೂ ಬರ್ತಾನೆ ಐತೆ. ನಾಳೆ ಸ್ಕೂಲ್ ಯೂನಿಫಾರ್ಮ್ ಐತೆ, ಅದರಿಂದ ಎಲ್ಲರ ನೋಡಿ ಬೆಚ್ಚಗಿದ್ರಲ್ಲಿ ನೋಡಿ ಆರಾಕಬೇಕು, ಬಟ್ಟೆ ಒಣಹಾಕಬೇಕು. ಅದರಿಂದ ಈ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ. ಹೇಗೆ ಬರ್ತೈತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಥರ ಬರಬೇಕು. ಈ ಥರ ಬಂದಂದರೆ ಗಟ್ಟಿಯಾಗಿ ಹಳೇದಾದರೂ ಬೇಗ ಹೆಮ್ಮಿಂಗ್ ಬಿಚ್ಚಲ್ಲ. ಅದರಿಂದ ಈ ಥರ ಸಣ್ಣ ಸಣ್ಣ ತೊಗೊಂಡು ಮಾಡ್ಕೋಬೇಕು. ನೋಡಿರಿ, ಈ ಥರ ಬಂದೈತೆ. ಫುಲ್ ವಿಡಿಯೋ ಹಾಕ್ತೀನಿ, ಹೇಗೆ ಬಂದೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನೋಡಿರಿ, ಡಬಲ್ ಪಟ್ಟಿ ಸ್ಟಿಚ್ ಮಾಡಿ ಈ ಥರ ಸ್ಟಿಚ್ ಹಾಕ್ಕೊಂಡಿದ್ದೀನಿ ನೋಡಿರಿ.
ನೋಡಿ, ಈ ಥರ ಬಂದಿತ್ತೆ. ಫುಲ್ ವಿಡಿಯೋ ಹಾಕ್ತೀನಿ, ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಮೀಶೋನಿಂದ ಟಾಪು ತರಿಸಿದ್ದೆ, ಇವಾಗ ತಾನೇ ಬಂದಿತ್ತು. ಹಾಗೆ ವಿಡಿಯೋ ಮಾಡಿ ಅನ್ಬಾಕ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೇನೆ, ಮಾಡ್ತೀನಿ. ಬಟ್ಟೆ ಚೆನ್ನಾಗೈತೆ, ಸ್ಮೂತಾಗಿ, ಲೈನಿಂಗ್ ಬೇರೆ ಐತೆ. ಡೈಲಿ ಯೂಸಿಗೆ ಚೆನ್ನಾಗೈತೆ, ಸ್ಮೂತ್ ಬಟ್ಟೆ. 280 ರೂಪಾಯಿ. ನೋಡಿ, ಇದು ಬ್ಯಾಕ್, ಇದು ಫ್ರಂಟ್. ಸ್ಲೀವು ಒಂಥರ ಇದು ಬರುತ್ತಲ್ಲ, 3/4 ಸ್ಲೀವು. ಇಷ್ಟ ಆಯಿತು, ಚೆನ್ನಾಗೈತೆ.